ಮೊಬೈಲ್ಗಳು ಕಳಪೆ ಮಟ್ಟದಾಗಿದೆ, ಬೇಡ ಎಂದು ಹಲವಾರು ಸಲ ಅಧಿಕಾರಿಗಳಿಗೆ ಹೇಳಿದ್ದೇವೆ, ಸ್ಟ್ರೈಕ್ ಮಾಡಿದ್ದೇವೆ, ಮೊಬೈಲ್ಗಳನ್ನು ವಾಪಸ್ ಕೊಟ್ಟಿದ್ದೇವೆ. ಆದ್ರೆ ಅವ್ರು ಕೇಳಿಲ್ಲ. ಅದೇ ಮೊಬೈಲಿಂದ ಕಂಟಿನ್ಯೂ ಮಾಡ್ರಂದಾರ. ನಾವು ಅದೇ ಮೊಬೈಲಿಂದ ಪೋಷನ್ ಟ್ರ್ಯಾಕ್ ದಿನನಿತ್ಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಫೋಟೋ ಕ್ಯಾಪ್ಚರ್ ಮಾಡಂದಾಗ ಫೋಟೋ ಕ್ಯಾಪ್ಚರ್ ಭಾಳ ನೆಟ್ ಬೇಕಾಗಿದೆ. ಆಮೇಲೆ ಫೋರ್ ಜಿ ಬಿ ನಮಗೆ ಇದು ಬೇಕಾಗಿದೆ. ಅದು ಇಲ್ಲದೇನೆ ದೀಡ್ ಜಿ ಬಿಯಲ್ಲೇ ಎಲ್ಲ ಮಾಡ್ರಂತ ಹೇಳ್ತಾರ. ಅದು ಆಗ್ತಾ ಇಲ್ಲ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ರೆ, ನಿಮ್ಮ ಮಕ್ಕಳು ತಕೋರಿ, ನಿಮ್ ಗಂಡದರ್ ತಕೋರಿ, ಬಾಜು ಮನೆಯವ್ರದ್ದು ಇಸ್ಕೋರಿ, ಅದು ಮಾಡ್ಬೇಕಂತ ಹೇಳ್ತಾರ. ಮೇಡಮ್, ಅದು ಇಸ್ಕೊಂಡ್ರು ಬಿ ಬರ್ತಾ ಇಲ್ಲ ಅಂದಾಗ ಮುಂಜಾನೆ ಏಳು ಗಂಟೆಗೆ ಹೋಗ್ಬೇಕು, ಸಾಯಂಕಾಲ ಐದು ಗಂಟೆ ನಂತರ ಹೋಗ್ಬೇಕು ಅಂತಾರ. ಐದು ಗಂಟೆ ನಂತರ ನಾವು ಹೋದಾಗ ಅವ್ರ ಗಂಡದರ್ ಕುಡ್ಕುರಿದ್ದಾರ, ನಮ್ಗೆ ಜಗಳ ಆಳತ್ತಾರ. ಮುಂಜಾನೆ ಏಳು ಗಂಟೆಗೆ ಹೋದಾಗ ಅವ್ರ ಹೆಣ್ಮಕ್ಳೆಲ್ಲ ಮಕ್ಕಳಿಗೆ ಸ್ಕೂಲಿಗೆ ಕಳ್ಬೇಕಾ, ನಿಮ್ಗೆ ಹೇಳ್ಬೇಕಂತಾರ. ಕೆಲವೊಂದು ಓ ಟಿ ಪಿಗಳು ಹೇಳ್ರಿ ಅಂದಾಗ, ಓ ಟಿ ಪಿ ಹೇಳ್ದಾಗ ನಮ್ದು ಅಕೌಂಟ್ನಲ್ಲಿ ದುಡ್ಡು ನಡೆದವ, ನೀವು ಅಂಗನವಾಡಿ ಕಾರ್ಯಕರ್ತರಿಗೆ ಕಳ್ಳರಿದ್ರಿ, ಇನ್ನೊಬ್ಬರಿಗೆ ನಮ್ಮ ನಂಬರ್ಗಳು ಕೊಡ್ಲತ್ತೀರಿ, ನಮ್ಮ ತಿಂಗಳ ರೇಷನ್ ಅಲ್ಲಿ ಮುಂದಿನ ತಿಂಗಳು ಹಾಕ್ತಾರ. ಮೊಟ್ಟೆ ಅಂತೂ ನಮ್ಮ ಬಯಲು ಮಾಡ್ಲತ್ತೇವೆ ಅಂಗನವಾಡಿಯಾಗ ಅಂದ್ರೆ ಬಾಲ್ ಹಾರಿರಂಗ ಹಾರ್ತಾವ. ನಾವು ಉಸ್ತುವಾರಿ ಸಚಿವರಿಗೆ ಲೆಟರ್ ಕೊಟ್ಟಿದ್ದೆವು, ಕಳಪೆ ಮಟ್ಟದಿದೆ ಅಂತ. ಆಮೇಲೆ ನಮ್ಮ ಪೌರಾಡಳಿತ ಮಿನಿಸ್ಟ್ರಿಗೆ ಕೊಟ್ಟಿದ್ದೆವು. ಆದ್ರೆ ಅವ್ರು ಯಾರು ಕೇಳಿಲ್ಲ. ನಿರ್ಲಕ್ಷ್ಯತನ ಮಾಡೋದ್ರಿಂದ ಮೊಟ್ಟೆ ಕರೆಕ್ಟಾಗಿ ಸಪ್ಲೈ ಆಗ್ತಾ ಇಲ್ಲ ಅಂಗನವಾಡಿ ಕೇಂದ್ರಗಳಿಗೆ. ನಮಗೆ ಏರಿಯಾದಲ್ಲಿ ಬಹಳ ಸಮಸ್ಯೆ ಆಗ್ತಾ ಇದೆ ಅಂಗನವಾಡಿ ಕೇಂದ್ರ ನಡೆಸ್ಲಕ್ಕ. ಇಂಥ ನಿರ್ಲಕ್ಷ್ಯ ಮಾಡುವಂತ ಅಧಿಕಾರಿಗಳಿಗೆ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಆಮೇಲೆ ಟೆಂಡರ್ದರನ್ನು ತೆಗೆದಾಕ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಯಾವ ಉಪಹಾರ ಮಕ್ಕಳು ಸೇವಿಸ್ತಾರೋ ಅಂತ ಉಪಹಾರನು ಕೊಡ್ಬೇಕಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಫುಡ್ ಕ್ಯಾಪ್ಚರ್ ಒಂದ್ ವೇಳೆ ಕ್ಯಾನ್ಸಲ್ ಆಗಿಲ್ಲ ಅಂದ್ರ ಇಡೀ ರಾಜ್ಯದಂತ ಹೋರಾಟ ಮಾಡ್ಲಕ್ಕ ಸಿದ್ಧರಾಗಿದ್ದಾರೆ. ನಾವು ಇದ್ದೀವಿ. ನಾವು ಇದು ಯಾವ್ದಂಬದ್ ನಮಗ ನಮ್ಮಲ್ಲಿ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು ಹಾಗೂ ನಮ್ಮ ಅವರ ತಾಲೂಕ ಎಂ ಎಲ್ ಎ ಅವರು, ಶೈಲೇಂದ್ರ ಬೆಲ್ದಾಳೆ ಎಂ ಎಲ್ ಎ ಅವರು ಎಲ್ಲರೂ ಬರೋವರೆಗೂ ನಾವು ಇಲ್ಲಿಂದ ಕದಲುವುದೇ ಇಲ್ಲ ಅಂತ ಹೇಳಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾಧ್ಯಕ್ಷಿಣಿ ಲಕ್ಷ್ಮೀ ದಂಡಿ. ಕಳಿಸಿದೆವು, ಆದ್ರೆ ಕೇಳ್ತಾ ಇಲ್ಲ. ನಮಗೆ ಕೆಲವೊಬ್ರು ಕಿರಾಯದವ್ರು ಇದ್ದಾರೆ, ಎಲ್ಲ ರೂಮ್ ರೂಮ್ಗಳು ಚೇಂಜ್ ಮಾಡೋಗ್ಯಾರ, ಅವ್ರ ಮೊಬೈಲ್ಗಳು ಬಂದವ. ಬಂದಿದ್ದಿನ ಮೊಬೈಲ್ಗಳದೆಲ್ಲ ಫೋಟೋ ಕ್ಯಾಪ್ಚರ್ ಆಗಿಲ್ಲ ಅಂದಾಗ ನಮ್ಮ ಅಧಿಕಾರಿ ಅವ್ರ ಪಗಾರ ಹಿಡಿತಿ ಅಂತ ಅನ್ಸಿಸ್ತಾರ, ನಮಗ್ ನೋಟಿಸ್ಗಳು ಕೊಡ್ತಾರ. ನಮಗ್ ಬಹಳ ಸಮಸ್ಯೆ ಆಗಿದೆ. ಅದರ ಸಲುವಾಗಿ ನಾವು ಫೋಟೋ ಕ್ಯಾಪ್ಚರ್ ಮಾಡೋದಿಲ್ಲ. ನಮ್ಗೆ ಈಗಾಗಲೇ ಅಂಗನವಾಡಿ ಕೇಂದ್ರಕ್ಕೆ ಬರುವಂತ ಉಪಹಾರವು ಕಳಪೆ ಮಟ್ಟದಾಗಿರುತ್ತದೆ. ಬೆಲ್ಲ ಕಳಪೆ ಮಟ್ಟದಿದೆ, ಸಾಸಿ ಕಳಪೆ ಮಟ್ಟದಿದೆ, ಪೌಷ್ಟಿಕಾಹಾರ ನಮಗೆ ಕೊಡ್ತಲಿದ್ದಾರೆ, ಅದು ಕಳಪೆ ಮಟ್ಟದಿದೆ. ಅದರಲ್ಲಿ ಬೆಲ್ಲ ಕಲಸ್ಕೊಡ್ರಂತಾರ, ಬೆಲ್ಲದಾಗೆಲ್ಲ ಹಳ್ಳ ಇದೆ, ಆಮೇಲೆ ಚಿಪ್ಪುಗಳಿವೆ.
ನಿರಂತರ ಹೋರಾಟಕ್ಕಾಗಿ ಇಲ್ಲಿ ಬಂದಂತ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾವು ವಂದನೆ ತಿಳಿಸುತ್ತಾ, ಈ ಒಂದು ಸಮಯದಲ್ಲಿ ಏನಂತಂದ್ರ ನಮ್ದು ಪೋಷನ್ ಟ್ರ್ಯಾಕರ್ಲಿಂದ ಬಹಳ ಕಷ್ಟ ಆಗ್ತಾ ಇದೆ. ಮೊಬೈಲ್ ಕೆಟ್ಟ ಹೋಗಿಂದು ಇದೆ, ಮೊಬೈಲಿಂದ ಏನು ವರ್ಕ್ ಆಗ್ತಾ ಇಲ್ಲ. ಆದಾಗ್ಯೂ ನಮ್ಮನ್ನು ಎಫ್ ಆರ್ ಎಸ್ ಮಾಡಂತ ಬಹಳ ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅದಕ್ಕಾಗಿ ನಮಗೆ ಬಹಳ ಕಷ್ಟ ಆಗ್ತಾ ಇದೆ. ಅದನ್ನು ಕೆಲವೊಬ್ರು ಓ- ಹೆಚ್ಚಾಗಿ ಓದಿದ್ದಾರೆ. ಆವಾಗಿನ ಕಾಲದಲ್ಲಿ ಓದ್ಲಾರ್ದವರು ಕೂಡ ಇದರಲ್ಲಿ ಇದ್ದಿದ್ದಾರೆ, ಇವಾಗ ಓದಿನವರು ಇದ್ದಿದ್ದಾರೆ, ಅವರಿಗೂ ಬಹಳ ವ್ಯತ್ಯಾಸ ಆಗ್ತಾ ಇದೆ. ಈ ಎಫ್ ಆರ್ ಎಸ್ ಮಾಡುವುದಕ್ಕೆ ಬೆಳಿಗ್ಗೆ ಹೋಗು ರಾತ್ರಿ ಅಂತ ಏನು ಸಮಯ ಅಂತೂ ನಿಗದಿ ಮಾಡಿಲ್ಲ. ನಮಗೆ ಹೋಗುತ್ತಂತ ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅದರ ಸಲುವಾಗಿ ನಮಗೆ ಮೊಬೈಲ್ ಇಂದ ಎಫ್ ಆರ್ ಎಸ್ ಬಹಳ ಕಷ್ಟ ಇದೆ. ಪೋಷನ್ ಟ್ರ್ಯಾಕ್ ಎಂಬುದೇ ಬೇಡ ಅಂತ ನಾವು ಇವತ್ತಿನ ದಿನ ನಾವು ಆ, ಮಾಡ್ತಾ ಇದ್ದೇವೆ ಇದು ಹೋರಾಟವನ್ನು. ಮತ್ತೆ ರಾಜ್ ಅವರದ್ದು ಆಂಧ್ರ ಸರ್ಕಲ್ ನಿಂದ ಮತ್ತ ಪ್ರಭಾತಿ ಅಂತ ಹೇಳಿ ಅವರಿಗೆ ಬೆಳಿಗ್ಗೆ ನೀವು ಹೋಗ್ರಿ ಅಂತ ಅವ್ರು ಹೇಳಿದ ತಕ್ಷಣ ಹೋದಾಗ ಅವರಿಗೆ ಹುಳ ಮುಟ್ಟಿದಾಗಿ ಯಾರು ಅವರ ಬಗ್ಗೆ ಕೇರ್ ಮಾಡಿಲ್ಲ. ನಮ್ಮದ ವರ್ಕರ್ ಅಂದ್ರೆ ಅವ್ರು ಏನು ತಿಳಿದಿದ್ದಾರೆ? ನಮ್ಮನ್ನು ಬರೀ ಕೆಲಸಕ್ಕೆ ದುಡಿತಕ್ಕೆ ಇಟ್ಟುಕೊಂಡಿದ್ದಾರೆ ವಿನಃ ನಮ್ಮ ಕೆಲಸ ನಮ್ಮದು ವೈಯಕ್ತಿಕವಾಗಿ ಅಂತ ಅವ್ರು ಏನು ನೋಡ್ತಾ ಇಲ್ಲ. ಹಾಗಾಗಿ ಪೋಷನ್ ಟ್ರ್ಯಾಕ್ರಿಂದ ಮೊಬೈಲ್ ಇಂದ ನಮ್ಮೆಲ್ಲಾ ವರ್ಕರಿಗೂ ಬಹಳ ಕಷ್ಟ ಆಗ್ತಿದೆ. ಇದನ್ನು ತೆಗೆಯಬೇಕಂತೇಳಿ ನಾವು ಇವತ್ತಿನ ದಿನದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಧನ್ಯವಾದ.
ಸರ್ಕಲ್ದಾಗ ನೌಕರಿ ಮಾಡ್ಲತ್ತು ತೊಂಬತ್ತೈದರಾಗ ಜಾಯ್ನ್ ಆಗಿದೇವ್ರಿ. ಇಂಥ ನೌಕರಿ ಇಂಥದ್ ಎಂದ್ ಎಂದ್ ಬಂದಿಲ್ಲ. ಮತ್ತ ಮಾಡಲ್ಲಂದ್ರ ಅದು ಎಫ್ ಆರ್ ಎಸ್ ಮಾಡಂದ್ರ ನಮಗರ ಬರಲ್ಲ ಹೋಗ್ಯದ್ರಿ. ಯಾರು ಬರ್ಲತ್ತದೋ ಬಿಡ್ಲತ್ತದೋ, ನನಗರ ಆ ಫೋನಿನಾಗ ಒಟ್ಟು ಏನ್ ಬಿ ಆಗ್ಲತ್ತಿಲ್ಲ. ಆಯ್ತು, ನಮ್ಮ ಮನೆ ಫೋನ್ ತಗೊಂಡ್ ಮಾಡ್ಲತ್ತಿದೇವು. ಮತ್ ನಿಮ್ ಸೊಸ್ತರಿ ಕರ್ಕೊಂಡ್ ಹೋಗ್ರಿ, ಮಕ್ಳಿಗೆ ಕರ್ಕೊಂಡ್ ಹೋಗ್ರಿ, ಕೊಡೋದೇ ಬಾರಸೆ ರೂಪಾಯಿ ಪಗಾರ. ಬಾರ ಹಜಾರ್ ರೂಪಾಯಿ ಪಗಾರದಾಗ ದೋನ್ ಹಜಾರ್ ರೂಪಾಯಿ ಮೇಡಮ್ ಕಟ್ ಮಾಡಿದ್ರು. ಮತ್ ಕಟ್ ಮಾಡೋದಲ್ದೇನೆ ಮತ್ ಮ್ಯಾಲಿಂದ ಹ್ಯಾಂಗಂದ್ರ ಹಂಗೆ ಬಾಯಿಗೆ ಬಂದಂಗೆ ಬೈತಾರ.
ನಿಮ್ಮ ಮಕ್ಕಳಿಗೆ ನಿಮ್ಮ ಸೊಸೆರಿಗೆ ಕರ್ಕೊಂಡು ಹೋಗ್ರಂತ ಯಾವ ಆಫೀಸರ್ ಅಂದಾರ?
ಆಯ್ತು.
ಅಂದಾರ್ರಿ ನಮ್ ಸುಪ್ರಜರ್ ಅಂದಾರ, ನಿಮ್ ಸೊಸಿ ನೌಕರಿ ಮಾಡ್ತಾಳಲ್ಲ, ಮಾಡ್ಕೊಂಡ್ ಹೋಗ್ರಿ, ಕರ್ಕೊಂಡ್ ಹೋಗ್ರಿ, ಅವ್ರ ಕೈಲಿ ಮಾಡ್ಕೊಂಡ್ ಹೋಗ್ರಿ ಅಂತ ಕೇಳತ್ತಾರ.
ಅಂದ್ರೆ ನೀವು ಒಬ್ರು ಕೆಲಸ ಮಾಡ್ತೀರಿ, ನಿಮಗೆ ಸಂಬಳ ಕೊಡಲ್ಲ ಅಂದ್ರೆ ಅವ್ರ ಮೂವರಿಗೆ ಭೀ ಸಂಬಳ ಕೊಡ್ತಾರಂತ ಅವರು.
ನಂದೇ ಮತ್ತೆ ಎರಡ್ ಸಾವಿರ ರೂಪಾಯಿ ಕಟ್ ಮಾಡ್ಯಾರ್ರಿ.
ಹ್ಞೂ.
ಹಾ, ಅದ್ರ ಸಲಕ್ ಮತ್ ನಮಗಾರ ಯಾರ ಕೈಲಿ ಅನ್ಸ್ಕೊಂಡಿಲ್ರಿ ನಾವ್. ಈ ದಿನ ಬಿ ಅನ್ಸ್ಕೊಂಬಲ್ಲ, ಮಾಡೋದ್ರಾಗಾರ ನಾವ್ ಪರ್ಫೆಕ್ಟು, ಯಾಕಡ್ ಬಿ ಹೋಗೋದಿಲ್ಲ ಬರೋದಿಲ್ಲ. ಈ ನೌಕರಿ ಬಿಟ್ಟು ಮತ್ತೊಂದ್ ನೌಕರಿ ಬಿ ಹೊಯ್ನ್ ಸಂಘ ಬರೀತಾ ಮಾಡ್ತಾ ಎಲ್ಲ ಮಾಡ್ತಾರಿ ಸರ್. ನಾ ಊರಾಗ ನನಗ್ ಅಕ್ಕಂಬ ಸಿವ ಯಾರ್ ಬಿ ಮಾತಾಡಲ್ ಖರೆ ಅಂತಂದ್ರ ನಮ್ ಸುಪ್ರಜರ್ ಎಫ್ ಆರ್ ಎಸ್ ಮಾಡೋ ಕಡಿನ್ ಬೈಸ್ಕೊಂಡ್ ಬೈಸ್ಕೊಂಡ್ ನಾನು ಲಕ್ಷ್ಮಿ ಇಬ್ಬರ್ ನೌಕರಿ ಬಿಟ್ಟು ಹೋಗಾರ ಅಂದಿದ್ದೆವು. ಆಕಿ ಸತ್ತೇ ಹೋದಳು ಇದ್ರ ಮೇಲಿನ್ ಬಿದ್ದು ಬೈಕು. ಅದು ಬಿಡ್ರಿ, ನಮ್ ಸಬ್ ಪರ್ಸನಲ್ ವಿಷಯ ಇರಲ್ಲ. ಖರೆ ಅಂದ್ರ ಸುಟ್ಟಿದಾಗ ಬಂದ್ರ ಬಿ ಮಾಡಿದೇವ್ರಿ ಸರ್. ಖರೆ ಅದು ನಮ್ ಫೋನಿನಾಗ ಆಗಲೇ ಹೋಗ್ಯದ, ಅದಕ್ಕೆ ನೆಟ್ವರ್ಕೇ ಇಲ್ಲೋ ಏನಿಲ್ಲೋ ನಮಗರ ತಿಳಿಯಲ್ದು. ನಾವರ ಹತ್ತನೇ ಮತ್ ಸೆಕೆಂಡ್ ಇಯರ್ ಪಾಸ್ ಆಗಿದೆ ರೀ ಸರ್ ನಾ. ಖರೆ ಅಂತಂದ್ರ ಬಿ ಹಿಂಗ್ ನಮಗ್ ಬೈಸ್ಕೊಲಕ್ ಬಂದಿಲ್ಲ. ಇದು ಎಫ್ ಆರ್ ಎಸ್ ಮಾಡೋದ್ರಾಗರ ನಮಗ್ ಟಾರ್ಚರ್ ಟಾರ್ಚರ್ ಆಗ್ಯದ. ಈಗ ಬಿ ನಾ ಬಿಡು ಅಂದ್ರ ಬಿಡ್ಲಕ್ ತಯಾರಿ ಬರಲ್ಲ ಅಂತ ಹೇಳಿದೆ.
ಇಲ್ಲ, ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿರಿ ನೀವು, ಅವ್ರಿಗೆ ಹೇಳಿರಿ ನಮ್ಗೆ ಎಫ್ ಆರ್ ಎಸ್ ಮಾಡಿದ್ರಾಗ ತುಂಬ ಸಮಸ್ಯೆ ಆಗ್ಲತ್ತದ, ಅದ್ರ ಬಗ್ಗೆ ನಾವು ಮಾಹಿತಿ ಇಲ್ಲ ಅಂತ ಹೇಳಿರಿ ಅವ್ರಿಗೆ.
ಅವ್ರಿಗೆ ಅವ್ರಿಗೆ ಕರ್ಕೊಂಡ್ ಹೋಗಿದ್ದೀರಿ ಮನಿ ಮನಿ, ನಮ್ ಫೋನಿನಾಗ ಆಗಿಲ್ಲ.
ಹ್ಞೂ. ಅನ್ ಅಂದ್ರೆ ಏನಂದ್ರೆ ಅಮ್ಮ ಅವರು?
ಎರಡ್ ಮೂರ್ ಗಂಟೆ ಬಂದಾರ ಮೇಡಮ್ ಅವ್ರು.
ಹ್ಞೂ
ಮೂರ್ ಗಂಟೆ ಬಂದ್ರ ಅವ್ರ ಫೋನಿಲಿಂದೆ ಒಂದ್ ಆಗ್ಯದ, ಒಂದ್ ಕೂಸ್ ಆಗ್ಯದ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ ನಾ ಹೆಂಗ್ ಮಾಡ್ಬೇಕು? ಬ್ಯಾರೆ ಟೀಚರಿಗೆ ಕರ್ಕೊಂಡ್ ಹೋಯ್ತೇವ್, ಅವ್ರ ಸಾಲಿ ಇಲ್ಲ, ಅವ್ರ ಸಾಲಿಗ್ ಹೋಗ್ಬೇಕ, ನಮ್ ಸಾಲಿಗ್ ಬರ್ಬೇಕು ಅವ್ರು.
ಹ್ಞೂ
ಒಬ್ಬಾಕಿ ಬಂದ್ ಒಬ್ಬ ಲಕ್ಷ್ಮಿ ಟೀಚರ್ ಬಂದ್ ಈ ಎರಡ್ ಮಾಡ್ಕೊಟ್ಟಳು, ನಿರ್ಮಲಾ ಟೀಚರ್ ಬಂದ್ ಮೂರ್ ಮಾಡ್ಕೊಟ್ಟರು. ಆಯ್ತ್ ಆಗಲ್ಲೇ ಹೊಂಟಾವ. ನಾವೀ ಎಲ್ಲಿ ಹೋಗ್ಲೇವ? ಮನಿ ಮನಿ ಬೇಗನ ಬೇಗನ ಮನಿ ಮನಿ ಹೋದ್ರ ಅವ್ರಲ್ಲ ಟೀಚರ್ ಇದು ಹತ್ರ ದಂಧೆ ರೀ ನಿಮ್ದು, ಕೊಡ್ತ್ರಿ ಒಂದ್ ಪ್ಯಾಕೆಟ್ ಹಿಟ್ಟು, ಆಯ್ತ್ ಬರ್ತಾವ್ ನಾಕ್ ತಿಂಗಳಿಗೆ ಒಮ್ಮೆ ಅಂಡಿ ಕೊಡ್ತ್ರಿ ಮೂರ್ ಅಂಡಿ.
ಹ್ಞೂ
ಯಾಕ ನಮ್ ಸಾಲಿನೇ ಬೇಡ, ನಮ್ದು ಇರೋದ್ ಲಿಂಗಾಯತರ್ ಏರಿಯಾ ಸಾಲಿನೇ ಬೇಡ್ರಿ ಟೀಚರ್, ನಾವು ಹಾಕೋತೇವ್ ಆ ಕಡೆ ಮಕ್ಳಿಗೆ ಅಂತ ಹೇಳತ್ತಾರ. ಸಾಲ್ಯಾಗ ಬಿ ಮೂರು ನಾಲ್ಕನೇ ಮಕ್ಕಳು ಇರ್ಲತ್ತಾವ. ಮತ್ತ್ ಈ ಎಫ್ ಆರ್ ಎಸ್ ಮಾಡ್ಲಕ್ ಹೋಗ್ಲತ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ. ಎಫ್ ಆರ್ ಎಸ್ ಮಾಡ್ಲಕ್ ಇದು ಬ್ಯಾಡೇ ಬ್ಯಾಡ್ರಿ ಸರ್. ನಾಲ್ಕನೇ ಕೇಂದ್ರ ಅಂಗನವಾಡಿ ಅದ ನಂದು, ವಿಜಯಲಕ್ಷ್ಮಿ ಕಾರ್ಯಕರ್ತೆ ಇದ್ದ ನಾನು. ನಾ ಯಾವಾಗ ಬಿ ಸದಾ ಈ ಅಂಗನವಾಡಿಗೆ ಬಂದಿದ್ದಿರ್ದು ಸದಾ ನಾ ಅಂಗನವಾಡಿಯಾಗೆ ಇರ್ತೇರಿ ಸರ್, ಮತ್ತೆ ಯಾಕಡೆ ಹೋಗಲ್ಲ ಬರಲ್ಲ.
ಹ್ಞೂ ಹ್ಞೂ.
ಯಾ ಸಂಘ ಮಾಡಂದ್ರ ಸಂಘ ಮಾಡ್ತೆ, ಯಾರ್ ಮನಿಗ್ ಹೋಗಂದ್ರ ಮನಿಗ್ ಹೋಯ್ತೆ. ನಾ ಯಾರ್ದೇನ್ ಪ್ರಾಬ್ಲಮ್ ಇಲ್ಲ, ಎಲ್ಲೋರ್ ಸರಿ ಅಕ್ಕ ತಂಗಿಯರಪ್ಲೆ ಇರ್ತೇವೆ. ನಮ್ ಸುಪ್ರಜರಿಗೆ ಬಿ ಮನಿ ಮನಿ ಕರ್ಕೊಂಡ್ ಹೋದ್ರ ಅವ್ರ ಬಿ ನೋಡ್ಯಾರ್ರಿ ಸರ್.
ಅಚ್ಚಾ, ನಿಮ್ಮ ಅಂಗನವಾಡಿಗೆ ಹಾಲಿನ ಪೌಡ್ರ್ ಅವು ತಿಂಗ್ಳಿಗೆ ತಿಂಗ್ಳಿಗೆ ಬರ್ತಾವ ಹೆಂಗೆ?
ಹಾ, ತಿಂಗಳಿಗೆ ಎಲ್ಲಿ ರೀ ಸರ್? ಒಂದ್ ಮೂರ್ ತಿಂಗಳಿಗೆ ಒಂದ್ ಬಂದು, ಒಮ್ಮೆ ಎರಡ್ ತಿಂಗಳಿಗೆ ಒಂದ್ ಬಂದು, ಮತ್ತ್ ನನಗ್ ಡಿ ಸಿ ತನ ಒಯ್ದ್ರು, ಕಂಪ್ಲೇಂಟ್ ಆಯ್ತು, ಎಲ್ಲ ಐತ್ರಿ ಸರ್.
ಹ್ಞೂ.
ಎಲ್ಲ ಮಾಡಲ್ದೆಲ್ಲ ಆಗ್ಲತ್ತದ. ನಮ್ಗರ ಭಾಳ ಟಾರ್ಚರ್ ಆಗ್ಯದ್ರಿ ಸರ್.
ಅಂದ್ರೆ ನಿಮಗೆ ಸರಿಯಾಗಿ ತಿಂಗ್ಳಿಗೆ ರೇಷನ್ ಬರಾಬರ್ ಬರ್ತಾ ಇಲ್ಲ.
ರೇಷನೇ ಹೊಂಟಿಲ್ರಿ ಸರ್ ಬರಬರ್.
ಹ್ಞೂ
ಈಗ ಬರಲ್ ಹೋದ್ರ ಏನದನೋ, ಬಂದ್ರ ಏನದನೋ, ಅದು ಏನದನೋ ಮಾತಾಡ್ಲಕ್ಕೆ ನಮಗ್ ಸುದ್ರಸಲ್ ಹೋಗ್ಯದ. ಕಳ್ಳೂರ್ ಅಪ್ಲೆ ಆಗ್ಲತ್ತಿದೇವ್ರಿ ಸರ್ ನಾವ್.
ಹ್ಞೂ.
ಅಂಡಿರ ಈಗ ಮೂರ್ ಸಲದ ಅಂಡಿ ಕೊಟ್ಟೆ ಇಲ್ಲ, ಮತ್ ಈ ಸಲ ಅಠರ ತಾರೀಕಿನ ಅಂಡಿ ಕೊಟ್ಟಾನ.
ಒಂದು ವಾರದಾಗ ಮಕ್ಳಿಗೆ ಎಷ್ಟು ಸರ್ತಿ ಕೊಡ್ತೀರಿ ಮೊಟ್ಟೆ?
ಅವು ಬಂದಾಗ ಒಮ್ಮೆ ಕೊಡ್ತೇವ್ರಿ ಸರ್ ನಾವ್, ಬರ್ತಿಲ್ಕೆ ತಡ ಹಂಚಾಕ.
ಅಂದ್ರೆ ಎರಡು ಎರಡು ಮೂರು ಮೂರು ತಿಂಗಳು ಗ್ಯಾಪ್ ಬಿಟ್ಟು ಬರ್ತಾವೇನು?
ಒಮ್ ಗ್ಯಾಪ್ ಇಟ್ ಬರ್ತಾವ, ಒಮ್ ಬರ್ತಾವ, ಒಮ್ ಬರಲ್ಲ, ಒಮ್ ಅತ್ತೆ ಹೋಗ್ಲತ್ತಾವ, ಒಮ್ ಇತ್ತೆ ಹೋಗ್ಲತ್ತಾವ್ರಿ.
ಅಂದ್ರೆ ಪ್ರಾಪರ್ಲಿ ಕ ಸರಿಯಾದ ಸಮಯಕ್ಕೆ ತಿಂಗ್ಳಿಗೆ ತಿಂಗ್ಳಿಗೆ ಬರಲ್ಲ.
ಹಾ, ಬರಲ್ರಿ ಸರ್.
ಕೆಲಸ ಮಾತ್ರ ಕರೆಕ್ಟ್ ಮಾಡ್ಬೇಕು ನೀವು, ಎಫ್ ಆರ್ ಎಸ್ ಮಾತ್ರ ಮಾಡ್ಬೇಕು.
ಹಾ, ಕರೆಕ್ಟ್ ಕೆಲ್ಸ ಮಾಡ್ರಿ. ಮತ್ ಎಲ್ಲೋರ್ ಮುಂದೆ ಹೇಳ್ತಾರ, ವಾರದಾಗ ಎರಡ್ ಸಲ, ಇದು ತಿಂಗಳದಾಗ ಎರಡ್ ಸಲ ಅಂಡಿ ಬರ್ತಾವ, ಕುಡ್ಲೇಬೇಕು.
ಹ್ಞೂ ಹ್ಞೂ
ಮೂರ್ ಅಂಡಿ ಕುಡ್ಲಕ್ ಹೋಗ್ಲತ್ತಿದೇವ್ ಸರ್, ಯಾರ್ ತಗೋತಾರ ಹೇಳಿ.
ಹ್ಞೂ
ನಾನೇ ನಾ ಮತ್ತೊಂದ್ ಸಾಲಿಗೆ ಹೋಗ್ಲತ್ತಂದ್ರ ಮೂರ್ ಅಂಡಿ ಕುಡ್ಲತ್ತಾರ, ಆರ್ ಹೊಡಿತಾರಿ ಸರ್ ನಾ ಬಿ.
ಹ್ಞೂ ಹ್ಞೂ.
ಹಾ, ಮತ್ ಮೂರ್ ಅಂಡಿ ಯಾವ ಮಕ್ಳಿಗೆ ಕೊಡ್ತಿ, ಯಾವ ಮಕ್ಳಿಗೆ ಬಿಡ್ತಿ ಅಂತ ಕೇಳಲ್ಲೇನ್ರಿ ಸರ್ ಅವ್ರು ನಮ್ಗೆ? ಐದಾರು ಅಂಡಿ ಕೊಡ್ರಿ, ಒಬ್ರಿಗೆ ಕೊಡ್ಬೇಡ್ರಿ ಅಂತಂದ್ರೆ ಹೆಂಗ್ ನಡೀತದೆ? ಎಲ್ಲರಿಗೂ ಸಗಟ್ ಸರಿ ಮನಿಗ್ ಹಂಚಾಕ್ತೇವ್ರಿ ನಾ.
ಆವಾಜ್ ಆವಾಜ್ ಇನ್ಕಿಲಾಬ್ ಇನ್ಕಿಲಾಬ್ ಬೇಕೇ ಬೇಕು, ಬೇಕೇ ಬೇಕು, ಬೇಡವ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಹಮಾರಿ ಮಾಂಗೆ ವರ್ನಾ ಕುರ್ಸಿ, ಹಮಾರಿ ಮಾಂಗೆ ವರ್ನಾ ಕುರ್ಸಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯವಾಗಿ ದುಡಿಸಿಕೊಳ್ಳುವಂತ ಸರ್ಕಾರಕ್ಕೆ, ಅನ್ಯಾಯವಾಗಿ ದುಡಿಸಿಕೊಳ್ಳ ಅನ್ಯಾಯವಾಗಿ ದುಡಿಸಿಕೊಳ್ಳುವ ಸರ್ಕಾರಕ್ಕೆ, ಅನ್ಯಾಯವಾಗಿ ದುಡಿಸಿಕೊಳ್ಳುವ ಸರ್ಕಾರಕ್ಕೆ, ಕಳಪೆ ಮಟ್ಟ ಮೊಬೈಲ್ ಕೊಟ್ಟಂತ ಸರ್ಕಾರಕ್ಕೆ, ಕಳಪೆ ಮಟ್ಟ ಮೊಬೈಲ್ ಕೊಟ್ಟಂತ ಸರ್ಕಾರಕ್ಕೆ ಆವಾಜ್.
ಮಹಿಳೆಯರೆಲ್ಲ ಒಂದಾಗಿ, ಮಹಿಳೆಯರೆಲ್ಲ ಒಂದಾಗಿ ಆವಾಜ್ ದೋ. ಇನ್ಕ್ಲಾಬ್ ಇನ್ಕ್ಲಾಬ್. ಬೇಡವೇ ಬೇಡ, ಬೇಡವೇ ಬೇಡ. ಆವಾಜ್ ದೋ, ಆವಾಜ್ ದೋ. ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಹೋರಾಟಕ್ಕೆ ಇನ್ಕ್ಲಾಬ್ ಇನ್ಕ್ಲಾಬ್. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಆವಾಜ್ ದೋ. ಬೇಡವೇ ಬೇಡ, ಬೇಡವೇ ಬೇಡ. F R S. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ.